ದಿನಾಂಕ ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಸ್ಟಾರ್ ನ್ಯೂಸ್ ಸಂಪಾದಕರಾದ ಮೆಹಬೂಬ್ ಮುಲ್ಲಾರವರ ಹುಟ್ಟುಹಬ್ಬ ಸರಳವಾಗಿ ಆಚರಿಸಲಾಯಿತು. ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಮಾಡಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ವೇಳೆ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ವಿ ಮಾಗಡಿ, ಡಾಕ್ಟರ್ ಶ್ರೀಕಾಂತ್ ಕಾಟೇವಾಲ್, ಡಾಕ್ಟರ್ ಗಿರೀಶ್ ರವರು ಹಾಗೂ ಸ್ನೇಹಿತರು ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಅಪಾಯವಿದೆ ಎಚ್ಚರಿಕೆ ಚಿತ್ರನಟ ಹಾಗೂ ಸಹ ನಿರ್ದೇಶಕರಾದ ಸಚಿನ್ ಪವಾರ್, ಹಿರಿಯರಾದ ಬಸವರಾಜ್ ಜಲಗಾರ್, ಹೊನ್ನಪ್ಪ ವಡ್ಡರ್, ವೀರೇಂದ್ರ ಕುಮಾರ್ ಕಟಗಿ, ಮುತ್ತು ನೀರಲ್ಗಿ, ಅಭಯ್ ಜೈನ್, ಪವನ್ ಬಂಕಾಪುರ್, ಮಲ್ಲಿಕಾರ್ಜುನ್ ನೀರಾಲೂಟಿ, ಮಹಂತೇಶ್ ಉಮುಚ್ಗಿ, ಮುತ್ತಣ್ಣ ನೀರಲ್ಗಿ, ಮಂಜುನಾಥ್ ಮುಳುಗುಂದ್, ಮಲ್ಲೇಶ್ ಭೀಮಣ್ಣವರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
Star of Karnataka news first ಚಾನಲಿನ ಸಂಪಾದಕರಾದಂತಹ ಮಹಬೂಬ್ ಗಂಗಾವತಿಯವರ ನಲವತ್ತೊಂದನೆಯ ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಾಲು ವಿತರಣೆ ಕಾರ್ಯಕ್ರಮ ಅವರ ಎಲ್ಲ ಸ್ನೇಹಗಳು ಕೂಡಿ ಹಮ್ಮಿಕೊಂಡಿದ್ದು. ಸ್ಟಾರ್ ಆಫ್ ಕರ್ನಾಟಕ ಚಾನಲ್ ಆದ ನಂತರ ಪ್ರತಿಯೊಂದು ಸುದ್ದಿ ಕೂಡ ಅಚ್ಚುಕಟ್ಟಾಗಿ ಒಂದು ಲಕ್ಷ್ಮೇಶ್ವರಕ್ಕೆ ಒಂದು ಮಾದರಿಯಾಗುವಂಥ ಕೆಲಸವನ್ನು ನಮ್ಮ ಮಹಬೂಬ್ ಕಾರಟಗಿಯವರು ಮಾಡ್ತಾ ಬಂದಿದ್ದು. ಅವರೆಲ್ಲ ಸ್ನೇಹ ಬಳಗ ಕೂಡಿ ಅವರೆಲ್ಲರ ಅಪೇಕ್ಷೆ ಮೇರೆಗೆ ಇವತ್ತೊಂದು ಸರ್ಕಾರಿ ಆಸ್ಪತ್ರೆಯಾಗ ಹಾಲು ಹಣ್ಣು ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದು. Star of Karnataka news first channel ಇನ್ನೂ ಇದು ಉಜ್ವಲ ಭವಿಷ್ಯ ಹೊಂದಲಿ, ಇದರಿಂದ ಲಕ್ಷ್ಮೇಶ್ವರ ತಾಲೂಕಾದ್ಯಂತ ಒಂದು ಸುದ್ದಿ ಹೆಸರುವಾಹಿನಿ ಆಗಲಿ ಅಂತ ಹಾರೈಸಿ, ಅವರಿನ್ನೂ ಬೆಳೆದು ಆ ತಾಯಿ ಚಾಮುಂಡೇಶ್ವರ ಆಶೀರ್ವಾದ ಹಾಗೂ ಹುಲಿಗೇರಿಯ ಶ್ರೀ ಶ್ರೀಮನಾಥನ ಹಾಗೂ ದೂದ್ನಾನರ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರಲಿ. ಈ ತಾಲೂಕಿನ ಎಲ್ಲರ ಹಿರಿಯರ ಆಶೀರ್ವಾದ ಸ್ಟಾರ್ ಆಫ್ ಕರ್ನಾಟಕದ ಮ್ಯಾಗಿದ್ದು ಅವ್ರನ್ನ ಬೆಳೆಸಿ ಹಾರೈಸೋಣ ಅಂತೇಳಿ ನಾನು ಎರಡು ಮಾತು ಹೇಳ್ತೇನೆ.
ಇಂದು ಸ್ಟಾರ್ ಆಫ್ ಕರ್ನಾಟಕದ ಸಂಪಾದಕರಾದ ಮೆಹಬೂಬ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಲಕ್ಷ್ಮೇಶ್ವರದಲ್ಲಿ ಎಲ್ಲ ರೋಗಿಗಳಿಗೆ ಆ, ಹಣ್ಣು, ಬ್ರೆಡ್ಡು ಆ, ವಿತರಿಸುತ್ತಿರುವುದು ಇದು ಒಂದು ಒಳ್ಳೆಯ ಕೆಲಸ ಅಂತ ಹೇಳ್ತೇನೆ. ದೇವರು ಹೀಗೆ ಅವರಿಗೆ ಆ, ಹೆಚ್ಚಿನ ಪ್ರಮಾಣದಲ್ಲಿ ಆ, ಆರೋಗ್ಯ, ಆಯುಷ್ಯ ಕೊಡಲಿ ಅಂಥೇಳಿ ಈ ಸಮಯದಲ್ಲಿ ಹೇಳ್ಬಯಸ್ತೇನೆ.